ಎಲ್ಲರಿಗೂ ನಮಸ್ಕರಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಇಪ್ಪತ್ತ್ಮೂರನೇ ಸಾಲಿನ ಆ, ಲೆಕ್ಕ ಪರಿಶೋಧನೆ ಕಾರ್ಯ ತಾಲೂಕು ಪಂಚಾಯಿತಿ ನಡೆಯುವಂಥದ್ದು. ಇದರ ಉದ್ದೇಶ ಒಂದೇ, ಏನಕ್ಕೆ ಅಂದರೆ ಈಗ ಶಿಕ್ಷಣ ಇಲಾಖೆನೇ ಬಂದರೆ ಅವರು ಯಾರನ್ನೂ ಕೇಳೋದಿಲ್ಲ, ನಮ್ಮ ನಮ್ಮದಾಗಿ ಬಿಡ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ಆ, ಸಮಾಜ ಇಲಾಖೆ ವತಿಯಿಂದ ನಮಗೆ ಸಾಮಾಜಿಕ ಹೆಸರು ಹೊಂಟಿದೆ, ಸಾಮಾಜಿಕ ಪರಿಶೋಧನಾ ಲೆಕ್ಕಪತ್ರ ಅಂತ ಇದೆ. ಸಮಾಜ ಅಂದ್ರೆ ನೀವು, ಪರಿಶೋಧಕರಂದ್ರೆ ನಮ್ಮ ಮೇಡಮ್ ಅವರು, ಸರ್ಕಾರಿ ಅಧೀಕ್ಷಕರು. ಆ, ಈ ಒಂದು ಆ, ಉದ್ದೇಶ ಏನಕ್ಕೆ ಅಂದರೆ ಶಾಲೆಯಲ್ಲಿ ನಡೆಯುವಂಥ ಪ್ರತಿಯೊಂದು ಕಾರ್ಯಗಳನ್ನು ನೀವು ಮೇಡಮ್ ಜೊತೆ ಚರ್ಚೆ ಮಾಡಬೇಕು, ಅದೇ ಉದ್ದೇಶ. ಆ, ಕಾರ್ಯಕ್ರಮ ಇವತ್ತು ಆ, ಹಣ ವ್ಯವಹಾರಗಳನ್ನು ಮುಗಿಸಿ ಸಾಮಾಜಿಕ ಬಹಿರಂಗ ಸಭೆ ಇಟ್ಕೊಂಡಿದ್ದೀವಿ. ಇದಕ್ಕೆ ನಜ ಮೇಡಮ್ ಅವರು ನನಗೆ ಮೂರನೇ ವರ್ಷ, ಮೂರನೇ ಬಾರಿ ಪರಿಚಯ ಅವರು. ಮೊದಲು ಬಿಕ್ಕೇಳಿ, ಎರಡನೇ ಸಾಮ್ರಾಣಿ, ಮೂರನೇ ಹೊಸೂರಾಗೆ ನಾನು ಅವ್ರ ಜೊತೆಗೆ ಆ, ಹಣ ವ್ಯವಹಾರ ಮಾಡ್ತೇನೆ. ನಾನು ಪುಣ್ಯ ಅನ್ಬೇಕು. ಸಾಮಾನ್ಯವಾಗಿ ಯ- ಎಲ್ಲ ಅಧಿಕಾರಿಗಳು ಒಂದು ರೀತಿ ಇದ್ರೆ ಇವರು ನೈಜತೆ ಹುಡುಕ್ತಾರೆ ಯಾವಾಗಲೂ. ಇನ್ನೊಬ್ಬರನ್ನ ಹೇಳಿದ್ದನ್ನು ಕೇಳಿದ್ದನ್ನು ಲೆಕ್ಕಕ್ಕಿಲ್ಲ, ನೈಜತೆ ಬೇಕು ಅವರಿಗೆ. ಅದು ಮುಂದೇನಾಗುತ್ತೆ ಆ ಪ್ರಶ್ನೆ ಅವರಿಗೆ ವಿಚಾರದಲ್ಲೇ ಅವರು ಪರಿಶೋಧನೆ ಮಾಡುವಂಥ ಒಂದು ಕಾರ್ಯಕ್ರಮ. ಮೇಡಮ್ ಅವರಿಗೆ ನಾನು ಈ ಎಲ್ಲ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಸರ್ಕಾರಿ ಜಾಗ ಆ, ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಆದ್ರೂ ಕೂಡ ಸಮಿತಿಯ ಅಧ್ಯಕ್ಷರು ಬಹಳ ಮುಖ ಮುತುವರ್ಜಿ ವಹಿಸುವಂಥ ಒಂದು ಜವಾಬ್ದಾರಿ. ಅವರೇ ಇದಕ್ಕೆಲ್ಲ ಅಧ್ಯಕ್ಷರಾಗಿರ್ತಾರೆ. ಅವ್ರ ಸಮ್ಮುಖದಲ್ಲೇ ಎಲ್ಲ ಆ, ಚರ್ಚೆಗಳು ನಡೀತಿರ್ತದೆ. ಇದು ಅವರು ಕೂಡ ಈ ಸಂದರ್ಭದಲ್ಲಿ ಆ, ಪ್ರದೀಪ್ ಅವರು ಬಂದಿದ್ದಾರೆ, ಅವ್ರನ್ನ ಸ್ವಾಗತವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಊರಂದ ತಕ್ಷಣ ಒಬ್ಬ ಮುಖಂಡ ಇದ್ದೇ ಇರ್ತಾರೆ ಊರಿಗೆ ಅಂತ ಮುಖಂಡರು ಕೂಡ ನಮ್ಮಲ್ಲಿ ಪರಶುರಾಮ್ ಅವರಿದ್ದಾರೆ, ಅವರು ಕೂಡ ಈ ಸಂದರ್ಭ ಸ್ವಾಗತವನ್ನ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೋರ್ವ ಉತ್ತಮ ಇದ್ದಾರೆ ವೇದಿಕೆ ಮೇಲಿದ್ದಂತ, ಅವರಿಗೂ ನಾನು ಸ್ವಾಗತವನ್ನು ಹೇಳ್ತಿದ್ದೀನಿ. ಆಮೇಲೆ ಲೆಕ್ಕ ಪರಿಶೋಧಕರ ಜೊತೆಗೆ ಸಹಾಯಕರಾಗಿ ನಮಗೆ ಕಲ್ಕಟ್ಟ ಮೇಡಮ್ ಕೂಡ ಮೂರನೇ ಮೂರನೇ ಬಾರಿ ಪರಿಚಯ ಅವರು. ನಾನು ಅವರಿಗೆ ಅವರು ಕೇಳ್ತಾ ಇರ್ತಿದ್ದೆ, ನಾನು ಬಂದಿಲ್ಲ ಒಂದೊಂದು ವರ್ಷ ಆಗಿಲ್ಲ, ಮತ್ತೆ ಅಭಿವೃದ್ಧಿ ನಮ್ಗೆ ಮಾಡ್ಲಿಕ್ಕೆ ಆಗಿಲ್ಲ ಅಂದಿದ್ದೆ. ಅದು ನಾನು ಇಪ್ಪತ್ನಾಲ್ಕು ತಿಳ್ಕೊಂಡಿದ್ದೆ, ಮೊನ್ನೆ ಸುದ್ದಿ ಬಂದ ಇಲ್ಲ ಇಪ್ಪತ್ತ್ಮೂರು ಅಂತೆ, ನಿಮ್ಮ ಲೆಕ್ಕಕ್ಕೆ ಯಾವುದು ಸಂಬಂಧ ಇಲ್ಲ ಅದು ಅಂತ ಅಂದರು. ಅದು ನಾವೊಂದು ಆ, ಸ್ಥಳದಲ್ಲಿ ಇದ್ದಾಗ ನಾವು ಬರಬೇಕು, ಏ ನಮ್ಗೆ ಸಂಬಂಧ ಇಲ್ಲ ಇಪ್ಪತ್ತ್ಮೂರು ಅಂತ ಹೇಳಿ ಕೂತ್ಕೊಳ್ಳೋಂಗಿಲ್ಲ. ಮೇಡಮ್ಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇನ್ನೊಬ್ಬ ಮೇಡಮ್ ಕೂಡ ಅವರಿಗೆ ಹೊಸಬರು ಈ ಈ ಒಂದು ವಿಚಾರದಲ್ಲಿ ಅವರಿಗೆ ಸ್ವಾಗತ ಹೇಳ್ತಿದ್ದೇನೆ. ಆ ದೃಷ್ಟಿಯಲ್ಲಿ ಎಲ್ಲ ಸಮಿತಿಯ ಮೆಂಬರ್ ಇದ್ದೀರಿ, ಪಕ್ಷದ ಸಿಬ್ಬಂದಿ ಇದ್ದೀರಿ, ಆ, ಮಕ್ಕಳಿಗೆ ಕಲಿಸುವಂತಹ ಶಿಕ್ಷಕಿಯರು ಇದ್ದಾರೆ. ಎಲ್ಲ ಸ್ವಾಗತವನ್ನು ಕೇಳ್ತಾ ಮುಂದಿನ ಕಾರ್ಯಕ್ರಮಗಳನ್ನ ಮೇಡಮ್ ನಡೆಸ್ಕೊಳ್ಬೇಕಾಗಿ ನನ್ನ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ನಾವು ಈ ಶಾ- ಶಾಲೆ ಅಂದ್ರೆ ಒಂದು ಗುರುಕುಲ ಇದ್ದಂತೆ. ಅದು ನಮ್ಗೆ ಜ್ಞಾನವನ್ನು ಕೊಟ್ಟರೆ ನಾವು ಮುಂದೆ ಜೀವನದಲ್ಲಿ ಸಾಗ್ಲಿಕ್ಕೆ ಸಾಧ್ಯ. ಆ ಕಾರಣಕ್ಕಾಗಿ ಗುರುವನ್ನು ವಂದಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅನುಷ್ಠಾನ ಮಾಡಿದಂತಹ ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಸಾಮಾಜಿಕ ಪರಿಶೋಧನೆಯನ್ನು ಆ ಮೂರು ದಿನಗಳ ಕಾಲ ಈ ಶಾಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಇವತ್ತು ನಾವು ಅಂತಿಮ ಘಟ್ಟವಾದ ಗ್ರಾಮ ಸಭೆಯಲ್ಲಿದ್ದೇವೆ. ಸದರಿ ಈ ಗ್ರಾಮ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಈ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಶ್ರೀ ಪ್ರದೀಪ್ ಕುಮಾರ್ ಸರ್ ಅವರೇ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಜಗದೀಶ್ ಹರಿಜನ್ ಸರ್ ಅವರೇ ಹಾಗೂ ಈ ಶಾಲೆಯ ಸಹ ಶಿಕ್ಷಕರಾದ ಶ್ರೀಮತಿ ಕಲ್ಪನಾ ಕುಂಬಾರ್ ಅವರೇ, ಆ, ಅದೇ ರೀತಿಯಾಗಿ ಮತ್ತೆ ಶ್ರೀಮತಿ ಶಶಿಕಲಾ ಬಾಂದೂರ್ಗಿ ಅವರೇ ಹಾಗೂ ಈ ಶಾಲೆಯ ಇದು ಈ ಊರಿನ ಮುಖಂಡರಾದ ಶ್ರೀ ಪರಶುರಾಮ್ ಅವರೇ ಹಾಗೂ ಇನ್ನೋರ್ವ ಈ ಊರಿನ ಮುಖಂಡರಾದ ಶ್ರೀ ಕಾದ್ರೋಳಿ ಚಂದ್ ಸರ್ ಅವರೇ, ಅದೇ ರೀತಿಯಾಗಿ ಇನ್ನೋರ್ವ ಈ ವೇದಿಕೆ ಮೇಲಿರುವಂತ ಮುಖ- ಊರ ಹಿರಿಯರೇ ಹಾಗೂ ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ಮುದ್ದು ಮಕ್ಕಳ ಪೋಷಕರೇ ಹಾಗೂ ನಮ್ಮ ಭೋಜನ ಮಾತೆಯರೇ ಹಾಗೂ ನಮ್ಮ ಸಾಮಾಜಿಕ ಪರಿಶೋಧನಾ ಆ, ತಂಡದ ಸಿಬ್ಬಂದಿದವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ ಮುದ್ದು ಮಕ್ಕಳೇ, ಇಂದು ನಾವು ಸರ್ಕಾರದ ನಿರ್ದೇಶನದ ಪ್ರಕಾರ ಈ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಸಮುದಾಯದ ಸಹಭಾಗಿತ್ವದ ಜೊತೆಗೆ ಜನರಿಗೆ ಭಾಗವಹಿಸುವುದು ಅಂತ ಹೇಳಿದ್ರೆ ಆ ಏನೇ ಒಂದು ಯೋಜನೆ ಅನುಷ್ಠಾನವಾದರೆ ಜನರಲ್ಲಿ ಅದರಲ್ಲಿ ಭಾಗಿತ್ವ ಇರಬೇಕು ಮತ್ತು ಜನರಿಗೆ ಮಾಹಿತಿ ಇರಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಈ ಸಾಮಾಜಿಕ ಪರಿಶೋಧನೆಯನ್ನು ಎರಡ್ ಸಾವಿರದ ಒಂಬತ್ತರಿಂದಲೇ ಜಾರಿ ಮಾಡಿದೆ. ಇದು ಮೊಟ್ಟ ಮೊದಲ ಬಾರಿಗೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಏನು ಗ್ರಾಮೀಣ ಭಾಗದಲ್ಲಿ ಕಾಮಗಾರಿಗಳು ಅನುಷ್ಠಾನವಾಗಿರ್ತವೆ, ಆ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವುದಾಗಿದೆ. ಇದು ಹೆಸರೇ ಹೇಳುವುದಂತೆ ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ, ಆಡಿಟ್ ಅಂತ ಹೇಳಿದ್ರೆ ಲೋಕಲ್ ಆಡಿಟ್ ಇರ್ತದೆ, ಎ ಜಿ ಆಡಿಟ್ ಇರ್ತದೆ, ಲೆಕ್ಕಪತ್ರಗಳನ್ನ ಪರಿಶೀಲನೆ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಆದ್ರೆ ಇದು ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರೆ ಜನರೇ ಇದರ ಬಗ್ಗೆ ಆ ಆಡಿಟ್ ಅನ್ನ ಮಾಡ್ಬೇಕು, ಅಂದ್ರೆ ಪರಿಶೀಲನೆ ಮಾಡ್ಬೇಕು. ಅಂದ್ರೆ ಯಾವುದೇ ಒಂದು ಯೋಜನೆ ಅನುಷ್ಠಾನ ಆಗಿದೆ ಅಂತ ಹೇಳಿದ್ರೆ ಅದು ಜನರಿಗೆ ಉಪಯೋಗ ಆಗ್ಬೇಕು, ಸದ್ಬಳಕೆ ಆಗ್ಬೇಕು. ಆ, ಆಗಿದೆ ಇಲ್ಲ, ಅಕಸ್ಮಾತ್ ಏನಾದ್ರೂ ನ್ಯೂನ್ಯತೆಗಳು ಕಂಡು ಬಂದ್ರೆ ಅದನ್ನು ನ್ಯೂನ್ಯತೆಗಳನ್ನು ಸರಿಪಡಿಸ್ಕೊಳ್ಳಿಕ್ಕೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡುವಂತಹ ಒಂದು ಪ್ರಮುಖ ಘಟ್ಟವಾಗಿದೆ ಇದು ಸಾಮಾಜಿಕ ಪರಿಶೋಧನೆ. ಈಗ ನಾವು ಸಮಗ್ರ ಶಿಕ್ಷಣ ಯೋಜನೆಗೆ ಸಂಬಂಧಪಟ್ಟಂತೆ ಆ ಇಲ್ಲಿ ಪ್ರೀ ನರ್ಸರಿಯಿಂದ ಹನ್ನೆರಡನೇ ತರಗತಿಯವರೆಗೆ ಸರ್ಕಾರ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಜಾರಿ ಮಾಡಿದೆ. ಅಂದ್ರೆ ಯಾವುದೇ ರೀತಿಯ ಜಾತಿ, ಮತ, ಲಿಂಗ ಭೇದ, ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಕೂಡ ಎಲ್ಲ ಮಕ್ಕಳು ನಮ್ಮ ದೇಶದಲ್ಲಿ ಹುಟ್ಟಿದವರಿಗೆ ಉಚಿತವಾಗಿ ಹನ್ನೆರಡನೇ ತರಗತಿಯವರೆಗೆ ಅವರಿಗೆ ಶಿಕ್ಷಣವನ್ನು ಕೊಡಬೇಕಾಗಿದೆ. ಅದರಿಂದ ಯಾರು ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಸರ್ಕಾರ.
ಆ, ಈ ಯೋಜನೆ ಹೇಗೆ ಅನುಷ್ಠಾನ ಆಗ್ತಾ ಇದೆ ಇದರ ಪರಿಶೀಲನೆ ಮಾಡಿ, ಅಂದ್ರೆ ಆ, ನಮ್ಗೆ ಕರ್ನಾಟಕ ರಾಜ್ಯದಲ್ಲಿರೋ ಒಟ್ಟು ಶಾಲೆಗಳಿಗೆ ಆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಇದು ಸಾಮಾಜಿಕ ಪರಿಶೋಧನೆ ಪ್ರಾರಂಭಿಸಿ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಎಲ್ಲಾ ಶಾಲೆಗಳಿಗೂ ಮಾಡಿ ಈ ನಾವು ಸಮಗ್ರ ಶಿಕ್ಷಣ ಯೋಜನೆ ಯಾವ ರೀತಿ ಅನುಷ್ಠಾನ ಆಗ್ತಾ ಇದೆ ಅನ್ನೋದನ್ನ ವರದಿ ಸಲ್ಲಿಸುವ ಸಲುವಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದು ಶಾಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂದಿದೆ ಸಮಗ್ರ ಶಿಕ್ಷಣದ ಬಗ್ಗೆ. ಈ ಯೋಜನೆಯಲ್ಲಿ ಏನೇನ್ ಬರ್ತದೆ ಅಂತ ಹೇಳಿದ್ರೆ, ಆ, ಹೆಣ್ಣು ಮತ್ತು ಗಂಡನಿಗೆ ಯಾವುದೇ ರೀತಿಯಾದ ತಾರತಮ್ಯ ಇಲ್ಲದೆ ಎಲ್ಲ ಮಕ್ಕಳಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇದೆ. ಮತ್ತೆ ನ- ಮಕ್ಕಳಿಗ ಶಿಕ್ಷಣದಲ್ಲಿ ಅವರು ಗುಣಮಟ್ಟ ಉತ್ತಮವಾಗಿರಬೇಕು. ಮತ್ತೆ ಇಲ್ಲಿ ಶಾಲೆಗೆ ಮಕ್ಕಳು ಬರ್ಬೇಕಾದ್ರೆ ಅವರಿಗೆ ಸುರಕ್ಷಿತವಾದ ಮಾರ್ಗ ಇರಬೇಕು. ಮತ್ತು ವಿಕಲಚೇತನ ಮಕ್ಕಳು ಏನಾದ್ರೂ ಇದ್ರೂ ಕೂಡ ಅವರಿಗೂ ಕೂಡ ಆ, ಶಿಕ್ಷಣವನ್ನು ಕೊಡುವಂತ ವ್ಯವಸ್ಥೆ ಇದೆ. ಅಂತ ಮಕ್ಕಳಿಗೆ ಗೃಹ ಆಧಾರಿತ ಶಿಕ್ಷಣವನ್ನು ಕೊಡುವಂತದ್ದಿದೆ. ಅಂದ್ರೆ ಮನೆಯಲ್ಲಿನೇ ಅವರಿಗೆ ಆ, ಶಾಲೆಗೆ ಅಡ್ಮಿಷನ್ ಮಾಡ್ತಾರೆ, ಆದ್ರೆ ಅಲ್ಲೇ ಹೋಗಿ ಸ್ವಯಂ ಸೇವಕರಿಗೆ ಶಿಕ್ಷಣವನ್ನು ಕೊಡಬೇಕು ಮತ್ತು ಅವರಿಗೆ ಬೆಂಗಾವಲು ಭತ್ಯೆ.